ಆತ್ಮವಿಶ್ವಾಸ ಏನು ಬಂದು ಅದು ಪಾಸಿಟಿವ್ ತಗೋಬೇಕು. 100% ನಮ್ಮ ಮನಸ್ಸಿಗೆ ನಮಗೆ ವಿಶ್ವಾಸ ಇರ್ಬೇಕು, ನಾ ಗೆದ್ದೇ ಗೆಲ್ತೀನಿ ಅಂತಕ್ಕಂಥ ಆ ಛಲ ಇಟ್ಟುಕೊಂಡು ನಾವು ಪ್ರಯತ್ನ ಮಾಡಿದಾಗ ಫಲ ಭಗವಂತ ಕೊಟ್ಟೇ ಕೊಡ್ತಾನೆ. ಆ ದಿಶೆಯಲ್ಲಿ ನಿಮ್ಮದೆಲ್ಲ ವಿಜಯ ಆಗಲಿ. ಆ ವಿಜಯ ಪಥಕ್ಕೆ ನಮ್ಮ ಗುರುಕುಲ್ ಎಲ್ಲ ಕಡೆ ನೀವು ಅದು ಪಸರಿಸ್ತೀರಿ ಅಂತಕ್ಕಂಥ ನಂಬಿಕೆ ನಿಮ್ಮಲ್ಲಿದೆ. ನಿಮಗಾಗಿ ತರಬೇತಿ ಕೊಟ್ಟಂಥ ಎಲ್ಲ ದೈಹಿಕ ಶಿಕ್ಷಕರಿಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ಸುರಪುರದಲ್ಲಿ ನಡೀತಕ್ಕಂಥ ವಿಭಾಗ ಮಟ್ಟದ ಖೋಖೋ ಪಂದ್ಯಾವಳಿ ನಮ್ಮ ಗುರುಕುಲ ಮಕ್ಕಳು ಗೆದ್ಕೊಂಡು ಬರ್ತಾರಂತಕ್ಕಂಥ ವಿಶ್ವಾಸ ನನಗಿದೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಸರಿ, ಹರಿ ಕೊಡು. ಹರಿ ಶಿವನ.
ಇದು ಶಿಸ್ತು ಕುಂತಿಲ್ಲ. ಡ್ರೆಸ್ ಒಂದೇ ಕಡೆ ಇರಬೇಕು. ಶಿಸ್ತು ಏನು?
ಕ್ಯೂರ್ ಕ್ಯೂರ್.
ಶಿಸ್ತು.
ಅವ್ರ ಶಂಕ.
ನೋಡಿದ್ರೆ ಇವರು
ಚನ್ನಬಸವೇಶ್ವರ ಗುರುಕುಲ ಕರಡ್ಯಾಳ್ ಬಾಲ್ಕಿ ಮಕ್ಕಳು.
ಅಲ್ಲ, ಅವ್ರು ಕಾಣತ್ತದ. ಏಯ್, ಇಲ್ಲಿ ಬರ್ರಿ. ಅವ್ರು ಸೆಂಟ್ರಲ್.
ಫೋನ್ ಮಾಡ್ತೀನಿ.
ಆಗಲೆಲ್ಲ ಯಶಸ್ವಿಯಾಗಿ ಮತ್ತೆ ನೀವೆಲ್ಲರೂ ವಿಜಯ ಪಥಕ್ಕೆ ಹಾರೇ ಹಾರಿಸ್ತೀರಿ.
ಈಗ ಈ ಪ್ರೆಸೆಂಟ್ ಈಗ ಬೀದರ್ದಾಗ ಆಡ್ಯಾರಪ್ಪ. ಅದೇ ರೀತಿಯಲ್ಲಿ ಆಟ ಆಡಿದ್ರೆ ಗ್ಯಾರಂಟಿ.
7 ನಿಮಿಷನಾ?
9 ನಿಮಿಷ.
9 ನಿಮಿಷ.
ಹೈಸ್ಕೂಲ್ 9 ನಿಮಿಷ, ಪ್ರೈಮರಿ 7 ನಿಮಿಷ. 9 ನಿಮಿಷನೇ ಆಟ ಆಡಿಸ್ತಾರೆ.
ಈಗ ಅಲ್ಲಿ
ಪಾಟೀಲ್ ಸರ್.
ते त्यांना एक अर्धा पाऊण तास लागते म्हणून चेस काढून घेऊन यायला सर.